ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಿನ್ನೆ ವಿಡಿಯೋನಲ್ಲಿ ನಿಮಗೆ ಸೋಲ ಸೋಮವಾರದ ಬಗ್ಗೆ, ವ್ರತ ಹೇಗೆ ಮಾಡಬೇಕು, ಯಾವ ಪ್ರಸಾದ ಇಡಬೇಕು, ಹೇಗೆ ನಿಯಮಗಳನ್ನು ಪಾಲಿಸಬೇಕು ಅಂತ ನಿಮಗೆ ಹೇಳಿದ್ದೀನಿ. ನೀವೆಲ್ಲ ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಮಾಡಿ, ಶಿವಪ್ಪನ ಕೃಪೆಗೆ, ತಾಯಿಯ ಕೃಪೆಗೆ ಪಾತ್ರರಾಗಿ ಅಂತ ನಾನು ಕೇಳ್ತೀನಿ. ಮತ್ತು ಅದರಲ್ಲಿ ನಾನು ಇಂಪಾರ್ಟೆಂಟಾಗಿ ನಿಮಗೆ ಉತ್ತದ ಮಣ್ಣಲ್ಲಿ ಲಿಂಗನ ಮಾಡಬೇಕಂತ ಹೇಳಿದ್ದೀನಿ. ಆ ಲಿಂಗವನ್ನು ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋನಲ್ಲಿ ತಿಳಿಸಿದ್ದೀನಿ. ಆದಷ್ಟು ಮಟ್ಟಿಗೆ ನಿಮಗೆ ತಿಳಿಸಿ ಕೊಡೋಕೆ ಪ್ರಯತ್ನವೂ ಬಿದ್ದಿದ್ದೀನಿ. ನೋಡಿ, ಫಸ್ಟ್ ಸಾರಿ ಹಾಗೆ ಹೀಗೆ ಆಗ್ಬೋದು, ಆದರೆ ನೀವು ಮಾಡ್ತಾ ಮಾಡ್ತಾ ವಾರ ವಾರ ಮಾಡ್ತಾ ಮಾಡ್ತಾ ನಿಮಗೆ ನೀಟಾಗಿ ಬಂದುಬಿಡುತ್ತೆ. ಏನೂ ಭಯ ಇಲ್ಲ. ದೇವ್ರನ್ನ ನೆನೆದು ನಾವು ಏನು ಮಾಡಿದ್ರೂ ಸಹ ಆಗುತ್ತೆ. ಹಾಗೆ ನಾಗಪ್ಪನ ನೆನೆದು, ಶಿವಪ್ಪನ ನೆನೆದು, ತಾಯಿಯನ್ನು ನೆನೆದು ಮಾಡಿ, ಖಂಡಿತ ನೀವು ಮಾಡ್ತೀರಾ. ನಾನು ನಿಮಗೆಲ್ಲ ಹೇಗೆ ಸ್ಟಾರ್ಟ್ ಮಾಡೋದು, ಏನು ಅರ್ಶಿನ ಕುಂಕುಮ, ವಿಭೂತಿ ಮತ್ತು ಪನ್ನೀರನ್ನು ಹಾಕಿ, ನೀರನ್ನು ಹಾಕಿ ಹೇಗೆ ನೀವು ಲಿಂಗವನ್ನು ಮಾಡೋದು ಅಂತ ನಾನು ನಿಮಗೆ ಸಂಪೂರ್ತಿಯಾಗಿ ನಿಮಗೆ ತೋರಿಸಿದ್ದೀನಿ. ನಾನು ದೊಡ್ಡ ವೀಡಿಯೋ ಇನ್ನೂ ಲಾಂಗ್ ಮಾಡೋಕ್ಕೆ ಆಗಿಲ್ಲ, ಯಾಕಂದರೆ ನನಗೂ ಇವತ್ತು ಪೂಜೆ ಇದ್ದಿದ್ದರಿಂದ ನನಗೂ ಸಮಯ ಇಲ್ಲ. ನಾನು ಆ್ಯಕ್ಚುಲಿ ಪ್ರಸಾದನೂ ನಾನು ಸಹ ಹಾಕೋಣ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ವೀಡಿಯೋನಲ್ಲಿ ನಿಮ್ಗೆ ಅದನ್ನು ಸಹ ಹಾಕ್ತೀನಿ. ಎಲ್ಲರೂ ನೋಡಿ ಮಾಡಿ ಆರಾಮಾಗಿ. ಭಗವಂತ ನಿಮ್ಮನ್ಗೆಲ್ರಿಗೂ ಒಳ್ಳೇದು ಮಾಡ್ತಾನಂತ ಹೇಳ್ತಾ, ಓಂ ನಮಃ ಶಿವಾಯ, ಶ್ರೀ ಮಾತ್ರೇ ನಮಃ.